ಟೊಮೊಟೊ ಬೆಳೆದಿದ್ವಿ, ರೈಟ್ ಇಲ್ಲ. ದಾರಿಗೆ ಒಯ್ಯೋದ್ಕಿಂತ ನಾವು ಗೌಡಗೆರೆಗೆ ಹೋದರೆ ನೂರಾರು ಜನ ಬಂದು ಭಕ್ತಾದಿಗಳು ಊಟ ಮಾಡ್ತಾರೆ. ಅದಕ್ಕೋಸ್ಕರ ತಗೊಂಬಂದಿದ್ದೀವಿ ಅಲ್ಲಿಂದನ. ಅದಕ್ಕೋಸ್ಕರ ರೈಟ್ ಸಿಗ್ತದೋ ಬಿಡ್ತದೋ ಗೊತ್ತಿಲ್ಲ, ಒಟ್ಟಿನಲ್ಲಿ ದೇವರಿಗೋಸ್ಕರ ತಂದಿದ್ದೀವಿ.
ರೈತ ನೀನೇ ಸಿಂಹ, ರೈತ ನೀನೇ ಸಿಂಹ ಎಂದ ಬರಹ ಬದಲಿಸಿ ಬ್ರಹ್ಮ.
ಹೊಸಳ್ಳಿ, ಕೊರಟಗೆರೆ ತಾಲೂಕು, ಇರಕಸಂದ್ರ ಕಾಲೋನಿ ಪೋಸ್ಟು. ನಾವು ಇಲ್ಲಿ ಸಾವಿರಾರು ಜನ ಊಟ ಮಾಡ್ತದೆ, ಅವರಿಗೋಸ್ಕರ ಕೊಡಬೇಕು ಅಂತ ಆಸೆ ಆಯಿತು, ತಗೊಂಬರ್ಬೇಕು ಅಂತ. ಅಲ್ಲಿ ನಾವು ಎಷ್ಟೇ ಬೊಚ್ಚ ಚಿಕ್ಕೊಂಬಂದ್ರೂ ದೇವ್ರಿಗೆ ಇಲ್ಲಿ ಕೊಟ್ಟಷ್ಟು ಆಗಲ್ಲ. ನಾವು ಯಾರು ಎಷ್ಟೇ ಊಟ ಹಾಕಿರೂ ತೃಪ್ತಿ ಬರಲ್ಲ. ಇಲ್ಲಿ ನೂರಾರು ಜನ ಬರ್ತೈತಿ. ಈ ಲಾಸ್ ಆದಾಗ ನಮಗೆ ಗೊತ್ತಿರಲಿಲ್ಲ. ನಾವು ಅತ್ತ ಅತ್ತ ಅಳ್ಕ ಪಳ್ಕ ಬಿಸಾಕದ ಪಸಾಕದ ಮಾಡ್ತಿದ್ವಿ ಅಷ್ಟೇ. ಅವ್ರವ್ರು ಏನೇನು ಬೆಳಿತಾರೋ ತರಕಾರಿ ಕೊಟ್ಟರೆ ಸಾವಿರಾರು ಜನ ಊಟ ಮಾಡ್ತದಲ್ಲ, ಖರ್ಚಿಗೂ ಕಾಸು ಕೊಡ್ತಾರೆ. ನಾವು ಟೊಮೆಟೊ ಹಣ್ಣು ಬೆಳೆದಿದ್ದು ತರೋಕ್ಕೋಸ್ಕರ ಜಾಗ ಸಿಕ್ಕಲಿಲ್ಲ ನಮಗೆ. ಒಂದು 4 ಚೀಲ ತಗೊಂಬಂದು, ಮುಂದುವಾರ ಬರ್ತೀನಿ, ಒಂದು 8 ಚೀಲ ತಗೊಬರ್ತೀನಿ. ನಮಗೆ ಇದು ಎಲ್ಲೆಲ್ಲೂ ನಡೀತಾ ಇಲ್ಲ, ಹಂಗೆ ನಡೀತೈತೆ ನಮ್ಮ ಇದ್ರಾಗೆ ಕರ್ನಾಟಕದಾಗೆ. ಚಾಮುಂಡೇಶ್ವರಿ ಬೆಟ್ಟಕ್ಕಿಂತ ಇಲ್ಲಿ ಜೋರ ನಡೀತೈತೆ. ಗೌಡಗೆರೆಗೆ ನಾವು ಟೊಮೆಟೊ ಬೆಳೆದು ತಂದು ಕೊಡೋ ಹೊತ್ತಿಗೆ ಸ್ವಾಮಿಗಳು ನಮ್ಮನ್ನು ಒಳಗೆ ಕರೆಸಿ ಸನ್ಮಾನ ಮಾಡಿ ಮರ್ಯಾದೆಯಿಂದ ಸನ್ಮಾನ ಮಾಡಿ ಕಳಿಸಿರಪ್ಪ. ಈ ಥರ ನಾವು ಎಲ್ಲೂ ನಾವು ಎಂಥ ಹೋಗಿಲ್ಲ, ಈ ಥರ ಇನ್ನೂ ಅದ್ದೂರ ನಡೀಲಿ ಅಂತ ನಾವು ಸಂತೋಷ ಪಡ್ತಾ ಇದ್ದೀವಿ.
ಇದು ಸ್ಟ್ಯಾಚ್ಯೂ ಆಫ್ ಶಕ್ತಿ. ಈ ಸ್ಟ್ಯಾಚ್ಯೂನ ನೀವು ನೋಡ್ತಾ ಇರೋದು ನಿಮ್ಮ ಎಷ್ಟೋ ಜನ್ಮದ ಅದೃಷ್ಟ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, 5 ಜನರಿಗೆ ಶೇರ್ ಮಾಡಿ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನಿಮಗೆ ಸಿಗುತ್ತೆ. ಇದು ಸ್ಟ್ಯಾಚ್ಯೂ ಆಫ್ ಶಕ್ತಿ. ನೀವು 18 ಶಕ್ತಿ ಪೀಠ ದರ್ಶನ ಮಾಡೋದು ಒಂದೇ, ಈ ಸ್ಟ್ಯಾಚ್ಯೂ ಆಫ್ ಶಕ್ತಿನ ದರ್ಶನ ಮಾಡೋದು ಒಂದೇ. ಕಾರಣ, ಈ ವಿಗ್ರಹದ 18 ಕೈಗಳು 18 ಶಕ್ತಿಪೀಠದ ಸಂಕೇತವಾಗಿದೆ. ನಿಮ್ಮ ಕೋರಿಕೆ ಅತಿ ಬೇಗ ಈಡೇರ್ಬೇಕು ಅನ್ನೋದಾದ್ರೆ ದಾಸೋಹ ಸೇವೆಗೆ ಸಹಾಯ ಮಾಡಬೇಕು. ಚಾಮುಂಡೇಶ್ವರಿ ತಾಯಿ ದಾಸೋಹದ ಪ್ರತಿರೂಪವಾಗಿ ಅನ್ನಪೂರ್ಣೇಶ್ವರಿಯಾಗಿ ಇಲ್ಲಿ ನೆಲೆಸಿದ್ದಾಳೆ. ಅನ್ನದಾಸೋಹಕ್ಕೆ ನೀವು ಸೇವೆ ಮಾಡಿದ್ದಲ್ಲಿ ನೀವು ಇಟ್ಟ ಕೋರಿಕೆ ಕೆಲವೇ ದಿನಗಳಲ್ಲಿ ನೆರವೇರುತ್ತೆ ಅನ್ನುವ ಪ್ರತೀತಿ ಇದೆ. ಲಕ್ಷಾಂತರ ಭಕ್ತರ ಜೀವನದಲ್ಲಿ ದಾಸೋಹಕ್ಕೆ ಅಕ್ಕಿ, ಬೆಲ್ಲ ಮತ್ತಿತರ ಪದಾರ್ಥಗಳು ಕೊಟ್ಟ ತಕ್ಷಣವೇ ಪವಾಡವೇ ನಡೆದಿರೋ ನಿದರ್ಶನಗಳಿವೆ. 2011ರಲ್ಲಿ ಅಘೋರಿಗಳು ಇಲ್ಲಿ 18 ಭುಜ ಪಂಚಲೋಹ ವಿಗ್ರಹ ಮಾಡಬೇಕು ಅಂತ ಬಯಸಿದ್ದರ ಪರಿಣಾಮ 2021ರಲ್ಲಿ ಲೋಕಾರ್ಪಣೆಯಾಗಿ ಸಹಸ್ರ ಕೋಟಿ ಭಕ್ತರ ನೆಚ್ಚಿನ ತಾಣವಾಗಿದೆ. ಇಂದು ಇಡೀ ದೇಶವೇ ತಿರುಗಿ ನೋಡುವ ಹಾಗೆ ಆಗಿದ್ದು, ಚನ್ನಪಟ್ಟಣ Gowdagere Chamundeshwari ಈಗ ಸ್ಟ್ಯಾಚ್ಯೂ ಆಫ್ ಶಕ್ತಿ ಎಂಬ ಹೆಸರಿನಿಂದ ಹೆಸರುವಾಸಿಯಾಗಿದೆ. ನೀವು ಕಾಲಿಟ್ರೆ ಸಾಕು, ನಿಮ್ಮ ಪಾಪಗಳೆಲ್ಲ ಪರಿಹಾರವಾಗಿ ಪುಣ್ಯ ಪ್ರಾಪ್ತಿಯಾಗಲಿದೆ. ಒಮ್ಮೆ ಭೇಟಿ ಕೊಡಿ.
ಜಗಕ್ಕೆಲ್ಲ ಅವಳೇ ಪರದೈವ.